ಗೀತಾ ಮಹಾತ್ಮೆ. ಯಥಾ ನದೀನಾಂ ಬಹವೋಂಬುವೇಗಾಃ ಸಮುದ್ರಮೇವಾಭಿಮುಖಾ ದ್ರವಂತಿ ತಥಾ ತವಾಮೀ ನರಲೋಕವೀರಾಃ ವಿಶಂತಿ ವಕ್ತ್ರಾಣ್ಯಭಿವಿಜ್ವಲಂತಿ. ಅನೇಕ ನದಿಗಳಿಂದ ಬರುವ ಜಲಪ್ರವಾಹಗಳು ಹೇಗೆ ಸ್ವಾಭಾವಿಕವಾಗಿ ಧಾವಿಸುತ್ತಾ ಸಮುದ್ರದಲ್ಲಿ ಪ್ರವೇಶಿಸುತ್ತವೆಯೋ ಹಾಗೆಯೇ ಈ ನರಲೋಕದ ಶ್ರೇಷ್ಠ ವೀರರೂ ಸಹ ಪ್ರಜ್ವಲಿತವಾದ ನಿನ್ನ ಮುಖಗಳಲ್ಲಿ ಪ್ರವೇಶ ಮಾಡುತ್ತಿದ್ದಾರೆ. ಇದು ಅರ್ಜುನನ ಉದ್ಗಾರ. ಯಾರು ಭಗವಂತನ ಪ್ರಾಪ್ತಿಗಾಗಿ ಸಾಧನೆ ಮಾಡುತ್ತಾರೆಯೋ ಮತ್ತು ಯಾರಿಗೆ ಇಚ್ಛೆ ಇಲ್ಲದೆಯೂ ಯುದ್ಧದಲ್ಲಿ ತೊಡಗಬೇಕಾಯಿತೋ ಹಾಗೂ ಯುದ್ಧದಲ್ಲಿ ಮಡಿದು ಭಗವಂತನನ್ನೇ ಪಡೆಯುವರು, ಇವರೆಲ್ಲರನ್ನೂ ವಿಶೇಷವಾಗಿ ನರಲೋಕವೀರಾಹ ಎಂದು ಸಂಬೋಧಿಸಿದ್ದಾನೆ. ಅವರು ಭೌತಿಕ ಯುದ್ಧದಲ್ಲಿ ಹೇಗೆ ಮಹಾವೀರರಾಗಿದ್ದರೋ ಹಾಗೆಯೇ ಭಗವತ್ ಪ್ರಾಪ್ತಿ ಸಾಧನಾರೂಪಿ ಆಧ್ಯಾತ್ಮಿಕ ಹೋರಾಟದಲ್ಲಿಯೂ ಕಾಮಕ್ರೋಧಾದಿ ಶತ್ರುಗಳ ಜೊತೆಗೆ ಮಹಾವೀರರಾಗಿ ಕಾದಾಡುವವರಾಗಿದ್ದರು. ಅವರ ಪ್ರವೇಶದಲ್ಲಿ ನದಿ ಮತ್ತು ಸಮುದ್ರದ ದೃಷ್ಟಾಂತವನ್ನು ಕೊಡಲಾಗಿದೆ. ನದಿಗಳ ನೀರು ಹೇಗೆ ಸಮುದ್ರವನ್ನು ಸೇರಿ ಕೊನೆಯಲ್ಲಿ ತಮ್ಮ ನಾಮ ರೂಪಗಳನ್ನು ತ್ಯಜಿಸಿ ಸಮುದ್ರವೇ ಆಗಿಬಿಡುತ್ತದೆಯೋ ಹಾಗೆ ಈ ಶೂರ ವೀರರಾದ ಭಕ್ತಜನರು ಕೂಡ ನಿನ್ನೆಡೆಗೆ ಓಡುತ್ತಿದ್ದಾರೆ ಮತ್ತು ನಿನ್ನೊಳಗೆ ಅಭಿನ್ನ ಭಾವದಿಂದ ಪ್ರವೇಶಿಸುತ್ತಿದ್ದಾರೆ ಎಂಬ ಭಾವವನ್ನೂ ಕಾಣಿಸಿದ್ದಾನೆ. ಇಲ್ಲಿ ಅಭಿವಿಜ್ವಲಂತಿ ವಿಶೇಷಣವನ್ನು ಕೊಟ್ಟು ಸಮುದ್ರದಲ್ಲಿ ಎಲ್ಲಾ ಕಡೆ ನೀರೇ ತುಂಬಿದೆಯೋ ಮತ್ತು ನದಿಗಳ ನೀರು ಸಮುದ್ರ ಪ್ರವೇಶಿಸಿ ಸಮುದ್ರದೊಂದಿಗೆ ಏಕತ್ವವನ್ನು ಪಡೆದುಕೊಳ್ಳುತ್ತದೆಯೋ ಹಾಗೆಯೇ ನಿನ್ನ ಎಲ್ಲಾ ಮುಖಗಳೂ ಕೂಡ ಎಲ್ಲಾ ಕಡೆಯಿಂದ ಅತ್ಯಂತ ಜ್ಯೋತಿರ್ಮಯವಾಗಿದೆ ಮತ್ತು ಅದರಲ್ಲಿ ಪ್ರವೇಶಿಸುವ ಭಕ್ತ ಜನರು ಕೂಡ ನಿನ್ನ ಮುಖಗಳ ಮಹಾನ್ ಜ್ಯೋತಿಗಳಲ್ಲಿ ತಮ್ಮ ಬಾಹ್ಯ ರೂಪವನ್ನು ದಹಿಸಿಕೊಂಡು ಸ್ವಯಂ ಜ್ಯೋತಿರ್ಮಯರಾಗಿ ನಿನ್ನಲ್ಲಿ ಏಕತೆಯನ್ನು ಪಡೆಯುತ್ತಾರೆ ಎನ್ನುವ ಭಾವವನ್ನು ತೋರ್ಪಡಿಸಿದ್ದಾನೆ. ಹರಿ ಓಂ.